ಮೀನರಾಶಿ ಚೆನ್ನಾಗಿದೆ ಎರಡು ಸಾವಿರದ ಇಪ್ಪತ್ತೈದು.
ಮೀನರಾಶಿ ಸದ್ಯಕ್ಕೆ ತೊಂದರೆ ಇಲ್ಲ. ಯಾಕೆ ಗುರು ರಾಶ್ಯಾಧಿಪತಿಯಾಗಿ ಆತ ತೃತೀಯದಲ್ಲಿದ್ದಾನೆ.
ಹ್ಮ್.
ತೃತೀಯ ಗುರು ಅಷ್ಟೊಂದು ಶುಭ ಅಲ್ಲ, ಆದ್ರೂ ಸ್ವಲ್ಪ ರಾಶಿಯಲ್ಲೇ ರಾಹು ಇರುವಾಗ ರಾಹು ಸರ್ಪ ಅಂತ ಹೇಳ್ತೀವಿ. ಸರ್ಪ ಎಷ್ಟು ವಿಷಯುಕ್ತವಾಗಿರ್ತದೆಯೋ ಹಾಗೆ ಆ ರಾಶಿಯಲ್ಲೇ ರಾಹು ಸೇರಿಕೊಂಡಾಗ ಏನಾಗ್ತದೆ, ಆ ರಾಶಿಯವರನ್ನ ಸ್ವಲ್ಪ ಮಟ್ಟಿಗೆ ನಾವು ನಂಬುವುದು ಕಷ್ಟ, ಅಂದರೆ ಸುಳ್ಳು ಹೇಳುವಂಥದ್ದು ಇತ್ಯಾದಿಗಳೆಲ್ಲ ಆಗಿಬಿಡ್ತದೆ ಮೀನರಾಶಿಯವರಿಗೆ ಆ ರಾಹುವಿನ ಪ್ರಭಾವದಿಂದ.
ಹ್ಮ್. ಹಾಂ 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 ಹ್ಮ್.
ಹಾಗೆ ಆರನೇ ಮನೆಯಲ್ಲಿ ಕುಜ ನೀಚನಾಗಿರ್ತಾನೆ. ಕೆಲಸಗಳು ಸೇವೆಗಳು ಅಂತ ಹೇಳ್ತೀವಿ.
ಹ್ಮ್.
ಆರನೇ ಮನೆಯ ಅಧಿಪತಿಯಾದಂಥ ಚಂದ್ರ ಅಲ್ಲಿಂದ ವ್ಯಯಸ್ಥಾನದಲ್ಲಿದ್ದಾನೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಉದ್ಯೋಗದಲ್ಲೂ ಹಿನ್ನಡೆ ಆಗುವಂಥದ್ದು.
ಹ್ಮ್.
ಹಾಗೆ ಸಪ್ತಮದಲ್ಲೇ ಕೇತು, ಸಪ್ತಮ ಕೇತುವಿನಿಂದ ಅವರಿಗೆ ಬರತಕ್ಕಂಥ ಒಂದು ಪ್ರಮೋಷನ್ ಇರ್ಬೋದು, ಇದೆಲ್ಲವೂ ಸ್ವಲ್ಪ ಮಟ್ಟಿಗೆ ನಿಧಾನ ಆಗತ್ತೆ.
ಹ್ಮ್. ಹ್ಮ್.
ಅದೇ ಸಪ್ತಮ ಸ್ಥಾನವನ್ನು ಗುರು ನೋಡ್ತಾ ಇದ್ದಾನೆ.
ಹ್ಮ್.
ನಿಧಾನ ಆದರೂ ಆ ಕೆಲಸ ಆಗತ್ತೆ, ಅದರಲ್ಲೇನು ಭಯ ಪಡುವಂಥದ್ದೇನಿಲ್ಲ.
ಆಗತ್ತೆ. ಹಾಂ ಹಾಂ
ಸ್ವಲ್ಪ ಮಟ್ಟಿಗೆ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಗಣೇಶನ ಆರಾಧನೆ ಪೂಜೆ ಇತ್ಯಾದಿ ಮಾಡೋದ್ರಿಂದ ಬೇಗ ಅವರ ಕೆಲಸಗಳು ಆಗತ್ತೆ ಅಂತ ಹೇಳ್ತೇವೆ.
ಹಾಂ ಹಾಂ
ಹಾಗಾಗಿ ವ್ಯಯಸ್ಥಾನದಲ್ಲಿ ವ್ಯಯಾಧಿಪತಿ ಶನಿಯೇ ಇರ್ತಾನೆ.
ಹ್ಮ್.
ಸ್ವಲ್ಪ ಸಮಯಕ್ಕೆ ಸರಿಯಾಗಿ ನಿದ್ರೆ, ಊಟ ಇತ್ಯಾದಿಗಳನ್ನು ಮಾಡೋದ್ರಿಂದ ಅವರಿಗೆಲ್ಲ ಒಳ್ಳೆಯದಾಗತ್ತೆ ಅಂತ ಹೇಳಿ.
ಒಳ್ಳೆಯದಾಗುತ್ತೆ. ಹಾಂ.